ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕಾರ್ತಿಕ್. ಇವತ್ತು ನಾನು Vivo V50 5G smart ಸಂಪೂರ್ಣ ಮಾಹಿತಿ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸಬ್ರ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ. Technology Tech in Kannada ನಮ್ಮ ಯೂಟ್ಯೂಬ್ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡುವ. ನೋಡುವ ಸ್ನೇಹಿತರೆ, ವಿವೋ ಕಡೆಯಿಂದ ವಿ ಸೀರೀಸ್ ಫೋನ್ ಲಾಂಚ್ ಆಗಿದೆ, Vivo V50 5G smart phone. ಇದು ಮೂರು ರೀತಿ ರ್ಯಾಮ್ ಇದೆ: 8 GB RAM 120 storage, 8 GB RAM 250 storage, 12 GB RAM 512 storage. RAM ಬಂದ್ಬಿಟ್ಟು LPDDR4X RAM, storage ಬಂದ್ಬಿಟ್ಟು 2.2. ಇದರ ಥಿಕ್ನೆಸ್ ಬಂದ್ಬಿಟ್ಟು 7.2 57 mm ಥಿಕ್ನೆಸ್ ಬಂದಿದೆ. ಇನ್ನೊಂದು ಥಿಕ್ನೆಸ್ ಬಂದ್ಬಿಟ್ಟು 7.6 ಥಿಕ್ನೆಸ್ ಹೊಂದಿದೆ. ಇದರ ವೇಟ್ ಬಂದ್ಬಿಟ್ಟು 199 ಗ್ರಾಮ್ ಕೊಟ್ಟಿದ್ದಾರೆ. ಸ್ನ್ಯಾಪ್ ಡ್ರ್ಯಾಗನ್ 7 Gen 3 ತುಂಬಾ ಪವರ್ಫುಲ್ ಆಗಿದೆ. ಆಂಡ್ರಾಯ್ಡ್ ಬಂದ್ಬಿಟ್ಟು ಆಂಡ್ರಾಯ್ಡ್ 15 ಕೊಟ್ಟಿದ್ದಾರೆ. 3 ವರ್ಷ OS update, 4 ವರ್ಷ ಸೆಕ್ಯೂರಿಟಿ ಪ್ಯಾಚ್ ಕೊಟ್ಟಿದ್ದಾರೆ. ಡಿಸ್ಪ್ಲೇ ಬಂದ್ಬಿಟ್ಟು 6.77 ಇಂಚ್ ಡಿಸ್ಪ್ಲೇ ಹೊಂದಿದೆ. ಅಮೋಲೆಡ್ ಡಿಸ್ಪ್ಲೇ ಹೊಂದಿದೆ. 2392 ಇಂಟು 1080 ರೆಸಲ್ಯೂಷನ್ ಕೊಡ್ತದೆ. ಮತ್ತೆ 120 ದಿನ ರೆಸಲ್ಯೂಷನ್ ಸಮೇತ ಈ ಫೋನ್ ಬರ್ತದೆ. ಬ್ಯಾಟ್ರಿ ಕೆಪಾಸಿಟಿ ಬಂದ್ಬಿಟ್ಟು 6000 mAh battery ಕೊಟ್ಟಿದ್ದಾರೆ. 90 ವ್ಯಾಟ್ ಇದೆ ಚಾರ್ಜರ್, ಟೈಪ್ ಸಿ ಕೇಬಲ್. ಈ ಬಾರಿ ಬ್ಯಾಟ್ರಿ ಸ್ವಲ್ಪ ಜಾಸ್ತಿ ಆಗಿದೆ, 6000 mAh. Camera ಸ್ನೇಹಿತರೆ, ಈ ಬಾರಿ ಕ್ಯಾಮರಾಗೆ ಜಾಸ್ತಿ ಒತ್ತು ಕೊಟ್ಟಿದ್ದಾರೆ. ಬ್ಯಾಕ್ ಸೈಡ್ ಅಲ್ಲಿ ಎರಡು ಕ್ಯಾಮರಾ ಇದೆ. ಎರಡು ಕ್ಯಾಮರಾ ಸಹ 50 MP. Front camera ಬಂದ್ಬಿಟ್ಟು 50 MP ಕೊಟ್ಟಿದ್ದಾರೆ. ವೈಫೈ 6 ಕೊಟ್ಟಿದ್ದಾರೆ. ಬ್ಲೂಟೂತ್ 5.4 ಕೊಟ್ಟಿದ್ದಾರೆ. ಇದರ IP rating IP68, IP69 water dust ಕೊಟ್ಟಿದ್ದಾರೆ. ಇದರ ಪ್ರೈಸ್ ರೇಟಿಂಗ್ ಬಂದ್ಬಿಟ್ಟು ಮೂರು ರೀತಿ ಪ್ರೈಸ್ ಇದೆ. 8 GB RAM 120 storage ಬಂತು 34,999. 8 GB RAM 250 storage ಬಂತು 36,999. 12 GB RAM 512 storage ಬಂತು 40,999. ನೋಡೋ ಸ್ನೇಹಿತರೆ, ವಿವೋ ಕಡೆಯಿಂದ V series Vivo V50 5G smart phone best budget ಹೇಳ್ತಾನೆ, ಬೆಸ್ಟ್ ಫೋನ್ ಹೇಳ್ತಾನೆ. ಕ್ಯಾಮರಾಕ್ಕೆ ನಾನು 7 ಲಕ್ಷ, ಬೆಸ್ಟ್ ಫೋನ್ ಈ ಫೋನ್. ಓಕೆ ಫ್ರೆಂಡ್ಸ್, ನೋಡುವುದು Vivo V50 5G smart ಸಂಪೂರ್ಣವಾಗಿ ಈ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಸ್ನೇಹಿತರೆ, ಮುಂದಿನ. Thank you, ಧನ್ಯವಾದ ಸ್ನೇಹಿತರೆ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸಬ್ರ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕಮೆಂಟ್ ಮಾಡಿ. ಇನ್ನಷ್ಟು ಹೊಸ ಹೊಸ ವಿಡಿಯೋ ಟೆಕ್ನಾಲಜಿ ಟೆಕ್ ನಮ್ಮ ಯೂಟ್ಯೂಬ್ ಚಾನಲ್ ಸಪೋರ್ಟ್ ಮಾಡಿ. ಧನ್ಯವಾದಗಳು.